Breaking news, breaking news. ಲಕ್ಕುಂಡಿಯಲ್ಲಿ ನಿಧಿಗಾಗಿ ಶೋಧ ನಡೆಸುವಾಗ ನಿಧಿಗೆ ಸರ್ಪಗಾವಲಿದೆ. ಇಡೀ ಲಕ್ಕುಂಡಿ ಊರಲ್ಲೇ ಅಗೆಯುವಾಗ ನೂರಾರು ಕಡೆ ಚಿನ್ನದ ಬಿಂದಿಗೆಗಳು ನಿಧಿಯು ಪತ್ತೆಯಾಗುತ್ತಿದೆ. ಆದರೆ ಈ ಚಿನ್ನ ಬಂಗಾರ ಸೇರಿರೋದು ಆ ಒಂದು ಗುಹೆಗೆ. ಈಗ ಆ ಗುಹೆಯ ಬಗ್ಗೆ ಪ್ರತಿಯೊಬ್ಬರು ಕೂಡ ಮಾತನಾಡ್ತಿದ್ದಾರೆ. ಆ ಗುಹೆಯಲ್ಲಿ ನೂರಾರು ಟನ್ ಚಿನ್ನವಿದೆ. ಆದರೆ ಅಲ್ಲಿ ಹೋಗೋಕೆ ಜನರು ಭಯ ಪಡ್ತಿರೋದಾದ್ರೂ ಯಾಕೆ? ಕಪ್ಪತ ಗುಡ್ಡದಲ್ಲಿ ಇಷ್ಟೊಂದು ಚಿನ್ನ ಬಂದಿದ್ದು ಹೇಗೆ? ಅದನ್ನ ಆಗಿನ ರಾಜರ ಕಾಲದಲ್ಲಿ ಮುಚ್ಚಿಡಲಾಗಿತ್ತ? ಇಲ್ಲಿ ಈಗ ಟನ್ಗಟ್ಟಲೆ ಚಿನ್ನ ಸಿಕ್ಕರೆ ಆ ಚಿನ್ನ ಯಾರಿಗೆ ಸೇರ್ಲಿದೆ? ಕರ್ನಾಟಕದ ಭವಿಷ್ಯ ಬದಲಾಗಲಿದೆಯಾ? ಆ ಒಬ್ಬ ಹುಡುಗನಿಗೆ ಸಿಕ್ಕ ನಿಧಿಯಿಂದ ಇಡೀ ಕರ್ನಾಟಕದ ಭವಿಷ್ಯವೇ ಬದಲಾಗಿ ಹೋಗ್ತಿದೆ. ಅಸಲಿಗೆ ಲಕ್ಕುಂಡಿಯಲ್ಲಿ ಇಷ್ಟೊಂದು ಚಿನ್ನ ಬಂದಿದ್ದು ಹೇಗೆ? ಈ ಕಥೆಯನ್ನ ಪ್ರತಿಯೊಬ್ಬ ಕನ್ನಡಿಗನೂ ತಿಳಿದುಕೊಳ್ಳಲೇಬೇಕು. ಆ ಎಲ್ಲ ವಿವರವನ್ನ ನೋಡುವ ಮುನ್ನ ಲಕ್ಕುಂಡಿ ಹಾಗೂ ಕಪ್ಪಟಗುಡ್ಡದಲ್ಲಿ ಸಿಕ್ಕ ಚಿನ್ನವನ್ನ ಕರ್ನಾಟಕ ರಾಜ್ಯ ಸರ್ಕಾರವು ಬಡವರ ಒಳಿತಿಗಾಗಿ ಬಳಸಿಕೊಳ್ಳಲೇಬೇಕು ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಪ್ರತಿ ಊರಿಗೂ ಅದರದ್ದೇ ಆದ ಪ್ರಾಮುಖ್ಯತೆ ಇರುತ್ತೆ ಅಲ್ವಾ? ಇನ್ನು ನಿಮ್ಮ ಊರು ಯಾವುದು ಮತ್ತು ಅದರ ವಿಶೇಷತೆ ಆದ್ರೂ ಏನು ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನೀವು ಲಕ್ಕುಂಡಿಯಲ್ಲಿ ಎಲ್ಲೇ ಆಗಲಿ ನೆಲ ಬಗೆದ್ರೆ ನಿಮಗೆ ಚಿನ್ನ ಸಿಗಲಿದೆ ಅಥವಾ ಪುರಾತನವಾದ ಕಲ್ಲುಗಳು, ವಿಗ್ರಹಗಳು ಸಿಗಲಿದೆ ಅಥವಾ ಬೆಲೆ ಬಾಳುವ ಕಲ್ಲುಗಳು ಸಿಗುತ್ತವೆ. ಆಗ ರಾಜರ ಕಾಲದಲ್ಲಿ ಅಡಗಿಸಿಟ್ಟಿದ್ದ ಚಿನ್ನ ಈಗ ಹೊರಬರುತ್ತಿದೆ. ಹೌದು ಸ್ನೇಹಿತರೆ, ನೂರಾರು ಕೋಟಿ ಬೆಲೆ ಬಾಳುವಷ್ಟು ಚಿನ್ನ, ವಜ್ರ, ವೈಡೂರ್ಯವನ್ನು ಆಗಿನ ಕಾಲದ ರಾಜರು ಮತ್ತು ಜನರು ಲಕ್ಕುಂಡಿಯಲ್ಲಿ ಊತಿಟ್ಟಿದ್ದಾರೆ. ಇತ್ತೀಚೆಗಷ್ಟೇ ನೀವೆಲ್ಲ ನೋಡಿರಬಹುದು, ಒಬ್ಬ ಹುಡುಗ ಮನೆ ಕಟ್ಟುವಾಗ ಪಾಯ ಅಗೆದಾಗ ಒಂದು ತಾಮ್ರದ ಮಡಿಕೆ ಸಿಗುತ್ತೆ. ಅದರಲ್ಲಿ ಒಂದಲ್ಲ ಎರಡಲ್ಲ 466 ಗ್ರಾಂ ಚಿನ್ನ ಅಂತಂದ್ರೆ ಬರೋಬ್ಬರಿ ಅರ್ಧ ಕೆಜಿ ಚಿನ್ನ ಒಂದು ಮನೆ ಕೆಳಗೆ ಸಿಗುತ್ತೆ ಅಂತಂದ್ರೆ ಇಡೀ ಆ ಊರಿನಲ್ಲಿ ಎಷ್ಟು ಚಿನ್ನವಿರಬಹುದು, ಲಕ್ಕುಂಡಿಯಲ್ಲಿ ಎಷ್ಟು ಚಿನ್ನ ಸಿಗಬಹುದು ಯೋಚನೆ ಮಾಡಿ. ಈ ವಿಚಾರ ತಿಳಿದಿದ್ದಕ್ಕೆ ಸರ್ಕಾರವು ಇಡೀ ಗ್ರಾಮವನ್ನೇ ಖಾಲಿ ಮಾಡಿಸಿ ಎಲ್ಲಾ ಕಡೆ ಅಗೆಯೋಕೆ ಶುರು ಮಾಡಿದೆ. ಎಲ್ಲಿ ಅಗೆದರೂ ಸಹ ಚಿನ್ನ ಬೆಲೆ ಬಾಳುವಂತಹ ಕಲ್ಲುಗಳು ಸಿಗುತ್ತಿದೆ. ಆದರೆ ಅಚ್ಚರಿಯ ಸಂಗತಿ ಏನಪ್ಪಾ ಅಂತಂದ್ರೆ ಆ ನಿಧಿಗೆ ವಿಷಕಾರಿ ಹಾವುಗಳು, ಸರ್ಪಗಳು ಕಾವಲಿವೆ. ಇನ್ನು ಈ ಚಿನ್ನದ ಮೂಲ ಹುಡುಕುತ್ತಾ ಹೋದ ಸರ್ಕಾರಕ್ಕೆ ಭಾರಿ ದೊಡ್ಡ ಶಾಕ್ ಕಾದಿತ್ತು. ಯಾಕಂತಂದ್ರೆ ಲಕ್ಕುಂಡಿಯಲ್ಲಿ ಸಿಗುತ್ತಿದ್ದಂತಹ ಚಿನ್ನವೆಲ್ಲ ಒಂದು ಗುಡ್ಡಕ್ಕೆ ಸೇರಿರೋದು, ಅದುವೇ ಕಪ್ಪತ ಗುಡ್ಡ.
ಈ ಕಪ್ಪತಗುಡ್ಡ ಲಕ್ಕುಂಡಿಯಿಂದ ಸರಿಸುಮಾರು 25ರಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಕಪ್ಪತಗುಡ್ಡದಲ್ಲಿ ನೂರಾರು ಗುಹೆಗಳಿವೆ. ಯಾವುದೇ ಗುಹೆ ಒಳಗೆ ಹೋದರೂ ಕೂಡ ಗುಹೆಯ ಕಲ್ಲುಗಳಲ್ಲಿ ನೀವು ಚಿನ್ನವನ್ನ ನೋಡಬಹುದು. ಈಗ ಈ ಕಪ್ಪತಗುಡ್ಡದಲ್ಲಿ ಗಣಿಗಾರಿಕೆಯನ್ನ ನಿಷೇಧಿಸಲಾಗಿದೆ. ಆದರೆ ನೂರಾರು ವರ್ಷಗಳ ಹಿಂದೆ ಇದೇ ಕಪ್ಪತಗುಡ್ಡದಲ್ಲಿ ರಾಜರು ಗಣಿಗಾರಿಕೆ ಮಾಡಿ ಚಿನ್ನವನ್ನ ತೆಗೀತಿದ್ರು. ಇಲ್ಲಿ ಸಿಗುವಂತಹ ಚಿನ್ನವನ್ನೇ ಕೇವಲ ಭಾರತ ಮಾತ್ರವಲ್ಲದೆ ಪ್ರಪಂಚಾದ್ಯಂತ ಒಡವೆಗಳನ್ನಾಗಿ ಮಾಡ್ತಿದ್ರು. ಆದರೆ ಈ ಚಿನ್ನವೆಲ್ಲ ಬೇರೆ ಬೇರೆ ಜಾಗಗಳಿಗೆ ಹೋಗುವ ಮುಂಚೆ ಮೊದಲು ಸೇರುತ್ತಿದ್ದಿದ್ದೇ ಲಕ್ಕುಂಡಿಗೆ. ಇದಕ್ಕೆ ಪುರಾವೆಯಂತೆ ಲಕ್ಕುಂಡಿಯಲ್ಲಿ ಸಿಗುತ್ತಿರುವಂತಹ ಎಲ್ಲಾ ಚಿನ್ನ ಕಪ್ಪತಗುಡ್ಡಕ್ಕೆ ಸೇರಿರುವುದು. ಆ ಚಿನ್ನವನ್ನ ಲಕ್ಕುಂಡಿಯ ಗ್ರಾಮಸ್ಥರು ತಮ್ಮ ಮುಂದಿನ ಪೀಳಿಗೆಗೆ ಆಗಲಿ ಎಂದು ಅದನ್ನ ಮಣ್ಣಿನಲ್ಲಿ ಹೂತಾಕ್ತಿದ್ರು. ಅದೇ ಚಿನ್ನವು ಈಗ ಹೊರಬರುತ್ತಿದೆ. ಈಗಲೂ ಕೂಡ ಜೋರಾಗಿ ಮಳೆ ಬಂದಾಗ ಕಪ್ಪತಗುಡ್ಡದಿಂದ ಬರುವ ಮಳೆ ನೀರಿನಲ್ಲಿ ಚಿನ್ನದ ತುಣುಕುಗಳು ಸಿಗುತ್ತವೆ. ಅದನ್ನ ಬಳಸಿಕೊಂಡೇ ಇಲ್ಲಿನ ಕೆಲವು ಗ್ರಾಮಸ್ಥರಿಗೆ ತುಂಬಾನೇ ಒಳಿತಾಗಿದೆ. ಇನ್ನು ಲಕ್ಕುಂಡಿಯನ್ನು ಹೊಯ್ಸಳರು, ಚಾಲುಕ್ಯರು ಹಾಗೂ ವಿಜಯನಗರದವರು ಕೂಡ ಆಳ್ವಿಕೆ ನಡೆಸಿದ್ದಾರೆ. ಅನೇಕ ರಾಜರುಗಳು ತಮ್ಮ ಬಳಿ ಇದ್ದಂತಹ ಸಾವಿರಾರು ಕೆಜಿ ಚಿನ್ನವನ್ನ ಈ ಕಪ್ಪತಗುಡ್ಡದ ಬೆಟ್ಟದಲ್ಲಿ ಅಡಗಿಸಿಟ್ಟಿದ್ರು. ಈ ವಿಚಾರವು ಅಂದಿನ ಬ್ರಿಟಿಷರಿಗೆ ತಿಳಿದಿತ್ತು. ಅದಕ್ಕಾಗಿಯೇ ಬ್ರಿಟಿಷರು ಕಪ್ಪತಗುಡ್ಡದಲ್ಲಿ ಟನ್ಗಟ್ಟಲೆ ಚಿನ್ನವನ್ನ ಲೂಟಿ ಮಾಡಿ ಬ್ರಿಟನ್ಗೆ ಕಳಿಸಿದ್ದಾರೆ. ಇನ್ನು ಕಪ್ಪತಗುಡ್ಡದಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಗುಹೆಗಳಿವೆ. ಕೆಲವು ಗುಹೆಗಳು ಕಿಲೋಮೀಟರ್ಗಳಷ್ಟು ಆಳವಿದೆ. ಇವುಗಳಿಗೆ ಸುರಂಗ ಮಾರ್ಗಗಳನ್ನ ಮಾಡಿದವರೇ ಬ್ರಿಟಿಷರು. ಇನ್ನು ಈ ಗುಡ್ಡಗಳಲ್ಲಿ ಚಿನ್ನವನ್ನ ತೆಗೆಯೋಕೆ ಲಕ್ಕುಂಡಿ ಗ್ರಾಮಸ್ಥರನ್ನ ಬ್ರಿಟಿಷರು ಬಳಸ್ಕೋತಿದ್ರು. ಅಲ್ಲಿ ತಂದಂತಹ ಚಿನ್ನದಲ್ಲಿ ಅಲ್ಪ ಸ್ವಲ್ಪ ಚಿನ್ನವನ್ನ ಮುಚ್ಚಿಟ್ಟು ಮುಂದಿನ ಪೀಳಿಗೆಗೆ ಆಗಲಿ ಎಂದು ಆಗಿನ ಅಜ್ಜಂದಿರು ಬಚ್ಚಿಟ್ಟಿದ್ರು. ಆದರೆ ಅದನ್ನ ಈಗ ಆ ಚಿನ್ನವೆಲ್ಲ ನಮಗೆ ಸೇರಿದ್ದು ಅಂತ ಸರ್ಕಾರವು ಅದನ್ನ ವಶಕ್ಕೆ ಪಡೀತಿದೆ. ಹಾಗಿದ್ರೆ ಈಗಲೂ ಕೂಡ ಕಪ್ಪತಗುಡ್ಡದಲ್ಲಿ ನೂರಾರು ಟನ್ಗಟ್ಟಲೆ ಚಿನ್ನವಿದೆಯಾ? ನಿಜಕ್ಕೂ ಅಷ್ಟು ಚಿನ್ನವಿದೆ. ಹಾಗಿದ್ರೆ ಸರ್ಕಾರ ಯಾಕೆ ಅದನ್ನ ತೆಗೀತಿಲ್ಲ ಅಂತಂದ್ರೆ, ಕಪ್ಪತಗುಡ್ಡದ ಗುಹೆಗಳು ಸಾಮಾನ್ಯದ ಗುಹೆಗಳಲ್ಲ. ಅವುಗಳು ಚಕ್ರವ್ಯೂಹದಂತೆ ಒಂದು ಕಡೆ ಒಳಗೆ ಹೋದ್ರೆ ನೀವು ಹೊರಗೆ ಬರೋದೇ ಬೇರೊಂದು ಕಡೆ. ಮತ್ತು ಅಲ್ಲಿ ದಟ್ಟ ಕಾಡುಗಳ ಮಧ್ಯೆ ಇರುವ ಈ ಕಪ್ಪತಗುಡ್ಡ ನೂರಾರು ಗುಹೆಗಳನ್ನ ಹೊಂದಿದೆ. ಯಾವ ಗುಹೆಯನ್ನು ಅಗೆಯಬೇಕು, ಯಾವ ಗುಹೆಗಳಲ್ಲಿ ಚಿನ್ನವಿದೆ ಎಂದು ಮೊದಲು ಸಮೀಕ್ಷೆ ನಡೆಸಬೇಕು. ಆನಂತರವೇ ಚಿನ್ನದ ಗಣಿಗಾರಿಕೆ ಮಾಡಬೇಕಾಗುತ್ತೆ. ಇನ್ನು ಇಲ್ಲಿ ಒಂದು ಕತೆ ಕೂಡ ಇದೆ. ಒಂದು ಗುಹೆಯ ಒಳಗೆ ತುದಿಯಲ್ಲಿ ಒಂದು ಸೀಕ್ರೆಟ್ ರೂಮ್ ಕೂಡ ಇದೆ. ಆ ಸೀಕ್ರೆಟ್ ರೂಮನ್ನ ಅಂದಿನ ಕಾಲದ ಬ್ರಿಟಿಷರು ಮಾಡಿದ್ರಂತೆ. ಅವರಿಗೆ ಕಪ್ಪತಗುಡ್ಡದಲ್ಲಿ ಸಿಕ್ಕಂತಹ ಚಿನ್ನವನ್ನ ಈ ಸೀಕ್ರೆಟ್ ರೂಮ್ಗಳಲ್ಲಿ ಅಡಗಿಸಿ ಬಿಟ್ಟಿದ್ರು.
ಇನ್ನು ಆ ಗುಹೆಯ ಒಳಗೆ ಸಾವಿರಾರು ಕೆಜಿಯಷ್ಟು ಚಿನ್ನ, ಬೆಲೆ ಬಾಳುವಂತಹ ವಜ್ರ ವೈಡೂರ್ಯಗಳಿವೆ. ಅದನ್ನು ದೊಡ್ಡ ದೊಡ್ಡ ಕಬ್ಬಿಣದ ಬಾಗಿಲುಗಳಿಂದ ಮುಚ್ಚಲಾಗಿದೆಯಂತೆ ಎಂದು ಲಕ್ಕುಂಡಿಯ ಗ್ರಾಮಸ್ಥರು ಈ ಕಥೆಯನ್ನ ಹೇಳ್ತಾರೆ. ಹಾಗಿದ್ರೆ ಬ್ರಿಟಿಷರು ಎಲ್ಲವನ್ನ ಲೂಟಿ ಮಾಡುವಾಗ ಈ ಕಪ್ಪತಗುಡ್ಡದಲ್ಲಿ ಚಿನ್ನವನ್ನ ಯಾಕೆ ಬಿಟ್ರು ಅನ್ನುವಂತಹ ಪ್ರಶ್ನೆ ನಿಮಗೂ ಕೂಡ ಕಾಡ್ತಿರಬಹುದು. ಸ್ನೇಹಿತರೆ, 1947ರಲ್ಲಿ ಬ್ರಿಟಿಷರು ನಮ್ಮ ದೇಶವನ್ನ ಅವಸರದಲ್ಲಿ ಬಿಟ್ಟು ಹೋಗ್ಬಿಟ್ರು. ಹೋಗುವಾಗ ಯಾವ ವಸ್ತುಗಳನ್ನ ತೆಗೆದುಕೊಂಡು ಹೋಗಿಲ್ಲ. ಯಾಕಪ್ಪ ಅಂತಂದ್ರೆ 300 ವರ್ಷಗಳ ಆಳ್ವಿಕೆಯಲ್ಲಿ ಭಾರತವನ್ನ ಅವರು ಕೊಳ್ಳೆ ಹೊಡೆದಾಗಿತ್ತು. ಕೆಜಿಎಫ್ ಚಿನ್ನದ ಗಣಿ ಇರಬಹುದು ಅಥವಾ ಹಟ್ಟಿ ಚಿನ್ನದ ಗಣಿ ಇರಬಹುದು. ಇವುಗಳನ್ನೆಲ್ಲ ಓಪನ್ ಆಗಿ ಮೈನ್ ಮಾಡಿ ಚಿನ್ನವನ್ನ ಹೊರತೆಗೆದಿದ್ರು. ಆದರೆ ಲಕ್ಕುಂಡಿಯ ಕತೆ ಹಾಗಿರ್ಲಿಲ್ಲ. ಇನ್ನು ಬ್ರಿಟಿಷರು ಸೀಕ್ರೆಟ್ ಆಗಿ ಇಲ್ಲಿ ಚಿನ್ನದ ಗಣಿಗಾರಿಕೆ ಮಾಡಿ ಅವರ ದೇಶಕ್ಕೆ ಕಳಿಸ್ತಾ ಇದ್ರು. ಹಾಗಿದ್ರೆ ಅದಕ್ಕಾಗಿಯೇ ಇಲ್ಲಿ ಬ್ರಿಟಿಷರು ನಮ್ಮ ರಾಜರ ಲೆಕ್ಕವಿಲ್ಲದಷ್ಟು ಚಿನ್ನವನ್ನ ಬಿಟ್ಟೋಗಿದ್ದಾರೆ ಎಂಬ ಮಾತುಗಳು ಕೂಡ ಇವೆ. ಇನ್ನು ಈ ಚಿನ್ನವನ್ನ ಯಾರು ಕದಿಯಬಾರದು, ಲೂಟಿ ಮಾಡಬಾರದು ಎಂಬ ಕಾರಣಕ್ಕಾಗಿ ಅದಕ್ಕೆ ಸರ್ಪಗಾವಲಿದೆ ಎಂಬ ಕತೆಗಳು ಆಗಿಂದ ಕೇಳಿ ಬರ್ತಿತ್ತು. ಆದರೆ ಪುರಾತತ್ವದ ಇಲಾಖೆಯು ಅಗೆದಾಗ ಅಲ್ಲಿ ನಿಧಿ ಸಿಕ್ಕಾಗ ಆ ನಿಧಿಗೆ ನಿಜವಾಗಿಯೂ ಸರ್ಪದ ಕಾವಲಿತ್ತು. ಅಂದ್ರೆ ಆಗಿನ ಕಾಲದವರು ಯಾವುದು ಸುಳ್ಳು ಹೇಳ್ತಿರ್ಲಿಲ್ಲ. ಇನ್ನು ಈ ಕಪ್ಪತಗುಡ್ಡದಲ್ಲಿ ನಮ್ಮ ರಾಜ್ಯ ಸರ್ಕಾರವು ಸರಿಯಾಗಿ ಸಂಶೋಧನೆ ಮಾಡಿ ಆ ಸೀಕ್ರೆಟ್ ರೂಮನ್ನ ಪತ್ತೆ ಮಾಡಿ ಚಿನ್ನವನ್ನ ಏನಾದರೂ ಹೊರ ತೆಗೆದ್ರೆ ನಮ್ಮ ಕರ್ನಾಟಕದ ಭವಿಷ್ಯವೇ ಬದಲಾಗಿ ಹೋಗ್ತವೆ. ಯೋಚನೆ ಮಾಡಿ ಸ್ನೇಹಿತರೆ, ಒಬ್ಬ ಹುಡುಗನ ಅಡುಗೆ ಮನೆಯ ಕೆಳಗಡೆ ಅರ್ಧ ಕೆಜಿ ಚಿನ್ನವಿದೆ ಅಂತಂದ್ರೆ ಇಡೀ ಲಕ್ಕುಂಡಿಯಲ್ಲಿ ಎಷ್ಟು ಚಿನ್ನ ಸಿಗಬಹುದು ಅಂತ, ಕಪ್ಪತಗುಡ್ಡದಲ್ಲಿ ಎಷ್ಟು ಚಿನ್ನ ಸಿಗಬಹುದು, ಆ ಸೀಕ್ರೆಟ್ ರೂಮ್ನಲ್ಲಿ ಎಷ್ಟು ಚಿನ್ನ ಅಡಗಿಸಿಟ್ಟಿರಬಹುದು. ಇದು ನಮ್ಮ ಊಹೆಗೂ ಸಿಲುಕಲಾರದಷ್ಟು ಮರೀಚಿಕೆಯಂತಿದೆ. ಸರ್ಕಾರ ಏನಾದರೂ ನಿಜವಾಗಿಯೂ ಆ ಚಿನ್ನವನ್ನ ಏನಾದರೂ ಹೊರ ತೆಗೆದ್ರೆ ಅದನ್ನ ಬಡವರ ಒಳಿತಿಗಾಗಿ ಬಳಸಿಕೊಳ್ಳಲೇಬೇಕೆಂಬುದು ನಮ್ಮ ಉದ್ದೇಶ ಅಷ್ಟೇ. ನಿಮಗೇನನ್ಸುತ್ತೆ ಸ್ನೇಹಿತರೆ? ರಾಜ್ಯ ಸರ್ಕಾರವು ಯಾವುದೇ ಮೋಸವನ್ನ ಮಾಡದೆ ಆ ಚಿನ್ನವನ್ನ ಸದುಪಯೋಗ ಮಾಡ್ಕೋತಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.